ಕೋನರೆಡ್ಡಿ ಕ್ಷೇತ್ರದಲ್ಲಿ ನಿರ್ಮಿಸಿದಂತಹ ಆಶ್ರಯ ಬಡಾವಣೆ ಮನೆಗಳ ನಿರ್ಮಾಣ ಹಾಗೂ ಚಕ್ಕಡಿ ರಸ್ತೆಗಳ ನಿರ್ಮಾಣ ಕಾರ್ಯ ಖುಷಿಯಾಗಿದೆ. ಇದು ಇಡೀ ರಾಜ್ಯಕ್ಕೆ ಮಾದರಿಯಾಗಿದೆ ಎಂದು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು ಹಾಗೂ ಶಾಸಕರಾದ ಪ್ರಸಾದ್ ಅಬ್ಬಯ್ಯ ಹೇಳಿದರು. ಅವರು ಬುಧವಾರ ದಿವಸ ನವಲಗುಂದ ವಿಧಾನಸಭಾ ಕ್ಷೇತ್ರಗಳಲ್ಲಿ ವ್ಯಾಪ್ತಿಯಲ್ಲಿ ಬರುವ ಕೊಳಚೆ ಪ್ರದೇಶಗಳ ಮನೆಗಳ ನಿರ್ಮಾಣ ಕಾಮಗಾರಿ ಪರಿವೀಕ್ಷಣೆ ಮಾಡಿದರು. ಸರ್ಕಾರಿ ಮನೆಗಳ ಬಗ್ಗೆ ಇರುವ ಅಸಡ್ಡೆ ಭಾವನೆ, ಈ ಮನೆಗಳ ಕೆಲಸ ನೋಡಿದರೆ ಖಾಸಗಿ ಮನೆಗಳಂತೆ ಉತ್ತಮವಾಗಿದ್ದು, ನವಲಗುಂದದಲ್ಲಿ 2100 ಮನೆ, ಅಣ್ಣಿಗೆರೆಯಲ್ಲಿ 660 ಮನೆ ನಿರ್ಮಾಣ ಗುರಿ ಹೊಂದಿದ್ದು, ಅವರ ಬಡವರ ಜನಪರ ಆಡಳಿತಕ್ಕೆ ಮಾದರಿಯಾಗಿದೆ ಎಂದರು. ಮಾರ್ಚ್ ತಿಂಗಳಲ್ಲಿ ನಡೆಯುವ ಬಜೆಟ್ನಲ್ಲಿ ನವಲಗುಂದ ವಿಧಾನಸಭಾ ಕ್ಷೇತ್ರದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಹಾಗೂ ವಸತಿ ಸಚಿವರಾದ ಬಿಡಬ್ಲ್ಯೂ ಜಮೀರ್ ಅಹಮದ್ ಖಾನ್ ಅವರಿಗೆ ಗಮನಕ್ಕೆ ತಂದು ಇನ್ನೂ ಹೆಚ್ಚಿನ ಅನುದಾನ ನೀಡಲು ಗಮನಕ್ಕೆ ತರುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಸದಸ್ಯರಾದ ರಾಮಕೃಷ್ಣ ರೋಳ್ಳಿ, ವಿನಯ ಕುಮಾರ, ರಶೀದ ಸರ್, ಆಯುಕ್ತರಾದ ಡಾಕ್ಟರ್ ಅಶೋಕ ಡಿಆರ್, ಮುಖ್ಯ ಇಂಜಿನಿಯರ್ ಎಚ್ಪಿ ಸುಧೀರ್, ಕಾರ್ಯನಿರ್ವಾಹಕ ಅಭಿಯಂತರರಾದ ಪ್ರವೀಣ, ಸಹಾಯಕ ನಿರ್ದೇಶಕರಾದ ಮಹಂತೇಶ ಪಾಟೀಲ, ವಿಶೇಷ ಅಧಿಕಾರಿ ಮುನಿರಾಜ್, ಅಧಿಕಾರಿಗಳು, ಪುರಸಭೆ ಮುಖ್ಯ ಅಧಿಕಾರಿ ಶರಣು ಪೂಜಾರ, ಅಣ್ಣಿಗೆರೆ ತಹಶೀಲ್ದಾರ ಮಂಜುನಾಥ್ ದಾಸಪ್ಪನವರ, ಅಣ್ಣಿಗೆರೆ ಪುರಸಭೆ ಮುಖ್ಯ ಅಧಿಕಾರಿ ಯಲ್ಲಪ್ಪ ಗದ್ದಿಗೌಡ್ರ, ಸಿಪಿಐ ರವಿಕುಮಾರ ಕುಪ್ಪತ್ತನವರ, ಪುರಸಭೆ ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಬಾಬಾಜಾನ್ ಶಿರಕೊಳ್ಳ, NKS TV4, Navalgund.